ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ನಾವು ಬ್ಲ್ಯಾಕ್ ಬೆರಿಯ ಎಲೆಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೊ ಬ್ಲ್ಯಾಕ್ ಬೆರಿ ಹಣ್ಣನ್ನು ಎಲ್ಲರೂ ಸಾಮಾನ್ಯವಾಗಿ ತಿಂದಿರ್ತಾರೆ ಅಂತ ಅನ್ಕೋತೀನಿ. ಇದು ಜಂಕ್ ಫುಡ್ಡಲ್ಲಾಗಿರಬಹುದು ಅಥವಾ ಜಲ್ಲಿ ಫ್ರೂಟ್ಸಲ್ಲಾಗಿರಬಹುದು, ಕೇಕ್ನಲ್ಲಾಗಿರಬಹುದು, ಹಾಗೇನೂ ಕೂಡ ಫ್ರೂಟ್ಸನ್ನು ತಿಂದೇ ತಿಂತಾರೆ. ಸೊ ಬ್ಲ್ಯಾಕ್ ಬೆರಿ ಫ್ರೂಟ್ಗಿಂತ ಎಲೆಯನ್ನು ತಿಂದರೂ ಕೂಡ ತುಂಬ ಲಾಭ ಇದೆ. ಹಾಗಿದ್ರೆ ಆ ಲಾಭಗಳು ಏನೇನು, ನಮ್ಮ ದೇಹಕ್ಕೆ ಏನೇನು, ಯಾವ ಯಾವ ರೀತಿ ಅದು ನಮ್ಮ ದೇಹಕ್ಕೆ ಲಾಭ ಕೊಡುತ್ತೆ, ನಿಜಕ್ಕೂ ಇದು ನಮ್ಮ ದೇಹಕ್ಕೆ ಅಡ್ಜಸ್ಟಬಲ್ಲ ಅಥವಾ ಯಾರ್ಯಾರು ತಿನ್ನಬೇಕು ಯಾರ್ಯಾರು ತಿನ್ನಬಾರ್ದು, ಈ ಎಲ್ಲ ಅದ್ಭುತ ಮಾಹಿತಿಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ಕೊನೆವರೆಗೂ ವಿಡಿಯೋನ ನೋಡಿ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಲೈಕ್ ಕೊಡಿ, ಮತ್ತು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಬ್ಲ್ಯಾಕ್ ಬೆರಿ ಎಲೆಯಿಂದ ಆಗುವಂತಹ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಮೊದಲನೇದಾಗಿ ಈ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಬಳಸೋದ್ರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಬಾಯಲ್ಲಿ ಬ್ಯಾಕ್ಟೀರಿಯಾಗಳ ಉತ್ಪತ್ತಿಯನ್ನು ಅವಾಯ್ಡ್ ಮಾಡುತ್ತೆ. ಹೌದು, ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಾ ಇದೆ ಅಂತಂದರೆ ಬಾಯಿಂದ ದುರ್ವಾಸನೆ ಬರೋದಕ್ಕೆ ಶುರುವಾಗುತ್ತೆ ಮತ್ತು ಹಲ್ಲಿನಲ್ಲಿ ಕ್ಯಾವಿಟೀಸ್ ಆಗುವಂತಹ ಸಂದರ್ಭ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ನಾವು ಬಳಸ್ತಾ ಬಂದರೆ ಆ ಥರ ಆಗುವಂತಹ ಪ್ರಾಬ್ಲಮ್ ಆಗಿರಬಹುದು ಅಥವಾ ಬಾಯಿನಲ್ಲಿ ಕಾಣಿಸ್ಕೊಳ್ಳುವಂತಹ ಅಲ್ಸರ್ ಪ್ರಾಬ್ಲಮ್ ಆಗಿರಬಹುದು, ಈ ಥರ ಬಾಯಿಗೆ ಸಂಬಂಧಿತ ಕಾಯಿಲೆಗಳನ್ನು ಈಸಿಯಾಗಿ ನಿವಾರಣೆ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಹೃದಯದ ಕೇರಿಂಗನ್ನು ತುಂಬ ಅದ್ಭುತವಾಗಿ ನಡೆಸ್ಕೊಳ್ಳುತ್ತೆ. ಸೊ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ತಿಂತಾ ಬಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ತಾ ಇದೆ ಅಂತಂದರೆ ಯಾವುದೇ ರೀತಿಯ ಕೊಲೆಸ್ಟ್ರಾಲ್ ಕೂಡ ಸ್ಟಾಕ್ ಆಗೋದಿಲ್ಲ, ಮತ್ತು ಬ್ಲಡ್ ಇನ್ನಷ್ಟು ಇನ್ಕ್ರೀಸ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ ಮತ್ತು ಹೆಲ್ದಿಯಾಗಿ ಕೂಡ ಇರಬಹುದು. ಇನ್ನು ನಿಮಗೆ ಪದೇ ಪದೇ ಗಂಟ್ಲು ನೋವು ಬರ್ತಾ ಇದ್ದರೆ ಅದನ್ನು ಹೇಗಪ್ಪ ನಿವಾರಣೆ ಮಾಡೋದು, ಇದಾಗದೇ ಇಲ್ಲ, ನನಗೆ ತುಂಬ ಹಿಂಸೆ ಅನಿಸುತ್ತೆ, ಅಥವಾ ತುಂಬ ಜೋರಾಗಿ ಮಾತಾಡಿದ್ರೂ ಕೂಡ ಗಂಟ್ಲು ನೋವು ಬರುತ್ತೆ, ಅಥವಾ ನೀವು ಹೆಚ್ಚಾಗಿ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದರೆ ಈ ಥರ ಗಂಟ್ಲು ನೋವಿಗೆ ನಿವಾರಣೆ ಹೆಚ್ಚಾಗಿ ತುಳಸಿ ನೀರನ್ನು ಕುಡಿಯೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಬಟ್ ಈಗ ಬ್ಲ್ಯಾಕ್ ಬೆರ್ರಿ ಎಲೆ ಸಿಕ್ಕಿದ್ರೆ ನಿಮಗೆ ಅಕಸ್ಮಾತ್ ಸಿಕ್ಕಿದ್ರೆ ಅದನ್ನು ಕೂಡ ನೀವು ನೀರನ್ನು, ತುಳಸಿ ಎಲೆ ನೀರನ್ನು ಕುಡಿಯೋದ್ರ ಬದಲು ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಚೆನ್ನಾಗಿ ಕುದಿಸಿ ಆನಂತರ ಕುಡಿಯೋದು ತುಂಬಾ ಒಳ್ಳೆಯದು, ಬೆಚ್ಚಗಿರೋ ನೀರಾದರೂ ಪರವಾಗಿಲ್ಲ. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ಸ್ವಲ್ಪ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಆಗಲೇ ಹೇಳ್ತಾ ಇದ್ದೆ, ಬಾಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ಹೊಡೆದೋಡಿಸೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಿದೆ. ಸೊ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಆ ಎಲೆಯನ್ನು ತಗೊಂಡು, ಅಂದರೆ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ತಗೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ಉನಿಯಾಕಿ ಅದಾದಮೇಲೆ ಬಾಯನ್ನು ಬಾಯಿಗೆ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಆ ನೀರನ್ನು ಉಗಿಯೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಬಾಯಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾ ಆಗಿದ್ದರೂ ಬೇಗ ಹೋಗುತ್ತೆ. ಅದು ಅಲ್ಲೇ ಉಳ್ಕೊಂಡು ಗಾಯ ಮಾಡೋದಾಗಿರಬಹುದು ಅಥವಾ ಹಲ್ಲು ಹಲ್ಲುಗಳನ್ನು ಹಾಳು ಮಾಡೋದಾಗಿರಬಹುದು ಅಥವಾ ಕ್ಯಾವಿಟೀಸ್ ಸ್ಟಾರ್ಟ್ ಮಾಡಬಹುದು, ಮತ್ತು ಒಸಡಿನ ಸಮಸ್ಯೆ ಆಗಬಹುದು, ಹುಣ್ಣಾಗಬಹುದು, ಈ ಥರ ಎಲ್ಲ ಸಮಸ್ಯೆಗಳನ್ನು ಅದು ದೂರ ಇಡೋದಕ್ಕೆ ತುಂಬ ಬೆಸ್ಟ್ ಅಂತ ಹೇಳಬಹುದು.
ಮತ್ತು ಉರಿಯೂತದ ಸಮಸ್ಯೆ ಏನಾದರೂ ಕಾಣಿಸ್ಕೊಂಡಿದ್ರೆ ನಿಮ್ಮ ದೇಹದಲ್ಲಿ ಅದನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಬ್ಲ್ಯಾಕ್ಬೆರಿ ಎಲೆಗೆ ತುಂಬಾ ಇದೆ. ಎಸ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದೇಹದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿದ್ರೂ ಅಥವಾ ರೋಗನಿರೋಧಕ ಶಕ್ತಿ ಏನಾದರೂ ಡಿಕ್ರೀಸ್ ಆಗಿದ್ರೆ ಅದನ್ನು ಕೂಡ ಇನ್ಕ್ರೀಸ್ ಮಾಡುವಂಥ ಶಕ್ತಿ ದೇಹದಲ್ಲಿ ನಮ್ಮ ಇಮ್ಯುನಿಟಿಯನ್ನು ನಾವೇ ಇನ್ಕ್ರೀಸ್ ಮಾಡ್ಕೋಬೇಕು. ಸೊ ನಾವು ಫುಡ್ಡನ್ನು ಕರೆಕ್ಟ್ ಟೈಮ್ಗೆ ಮಾಡೋದ್ರಿಂದ ಅಥವಾ ಇಮ್ಯುನಿಟಿ ಇನ್ಕ್ರೀಸ್ ಆಗುವಂತಹ ಕ್ಯಾಲ್ಶಿಯಂ ಅಥವಾ ಪ್ರೋಟೀನ್ಸ್ ಎಲ್ಲ ರೀತಿ ರಿಚ್ ಆಗಿರುವಂತಹ ಹಣ್ಣು ತರಕಾರಿಗಳನ್ನು ತಿನ್ನೋದು ತುಂಬಾ ಒಳ್ಳೆಯದು. ಸೊ ಎಲೆ ಅಂದರೆ ಬ್ಲ್ಯಾಕ್ಬೆರಿ ಎಲೆಯನ್ನು ಕೂಡ ತಿಂತಾ ಬಂದರೆ ಈ ಥರ ಎಲ್ಲ ಪೋಷಕಾಂಶಗಳನ್ನು ನೀವು ಗ್ರ್ಯಾಬ್ ಮಾಡಬಹುದು ಮತ್ತು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೋಬಹುದು. ಇದ್ರ ಜೊತೆಗೆ ಅತಿಸಾರವನ್ನು ಕೂಡ ಕಂಟ್ರೋಲ್ ಮಾಡುವಂತಹ ಶಕ್ತಿ ಈ ಬ್ಲ್ಯಾಕ್ಬೆರಿ ಎಲೆಗೆ ಇದೆ. ಸೊ ಬ್ಲ್ಯಾಕ್ಬೆರಿ ಎಲೆಯನ್ನು ಚೆನ್ನಾಗಿ ಕುದಿಸಿ ಆ ನೀರನ್ನು ಚೆನ್ನಾಗಿ ಹಿಂಡಿ ಸೊಪ್ಪು ಸಪ್ರೇಟ್ ಮಾಡಿ ನೀರನ್ನು ಸಪ್ರೇಟ್ ಮಾಡಿ ಆ ನೀರನ್ನು ಕುಡಿತಾ ಬಂದರೆ ಬೇಗ ನಿಮಗೆ ಅತಿಸಾರ ಅವಾಯ್ಡ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು ಮತ್ತು ಬೇಗ ಗುಣಪಡಿಸುತ್ತೆ ಗುಣಪಡಿಸುತ್ತೆ ಕೂಡ. ಸೊ ಇದಲ್ಲದೆ ನಮಗೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಗಾಯಗಳಾಗಿದ್ದರೆ, if in case ನೀವು ಸುಟ್ಟ ಗಾಯ ಆಗಿರಬಹುದು ಅಥವಾ ಬಿದ್ದೇನಾದರೂ ಗಾಯ ಮಾಡ್ಕೊಂಡಿದ್ರೆ ಆ ಗಾಯ ಆಗೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅರಿಶಿನ ಆಗಿರಬಹುದು ಅಥವಾ ನೀವು ಬ್ಯಾಂಡೇಜ್ ಹಾಕಿದರೆ ಆ ಥರ ಏನಾದರೂ ಹೆಚ್ಚಾಗಿ ನೀವು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ರೆ, ನೀವು ತುಂಬ ಟೈಟಾಗಿ ಬ್ಯಾಂಡೇಜ್ ಮಾಡಿದ್ರೂ ಕೂಡ ಗಾಯ ಒಣಗದೆ ಗಾಳಿ ಆಡಿದ್ರೇ ಗಾಯ ಒಣಗೋದಕ್ಕೆ ತುಂಬ ಸಾಧ್ಯ. ಸೊ ಆ ಗಾಯ ಒಣಗೋದಕ್ಕೂ ಮುಂಚೆನೇ ನೀವು ಚೆನ್ನಾಗಿ ಬ್ಯಾಂಡೇಜ್ ಮಾಡಿಬಿಟ್ರೆ ಅದು ತುಂಬ ತೊಂದರೆ ಆಗುತ್ತೆ. ಸೊ ಸಣ್ಣ ಪುಟ್ಟ ಗಾಯಗಳಿಗೆ ಬ್ಯಾಂಡೇಜ್ ಮಾಡೋದಕ್ಕೂ ಹೋಗಬೇಡಿ. ಅರಿಶಿನ ಹಾಕಿ ಅಥವಾ ಈ ಬ್ಲ್ಯಾಕ್ಬೆರಿ ಎಲೆ ಏನಾದರೂ ನಿಮ್ಮ ಸುತ್ತಮುತ್ತ ಸಿಕ್ಕಿದ್ದಲ್ಲಿ ಆ ಎಲೆಯನ್ನು ರಸವನ್ನು ಮಾತ್ರ ತೆಗೆದು ಗಾಯದ ಮೇಲೆ ಅಪ್ಲೈ ಮಾಡೋದ್ರಿಂದ ಗಾಯ ಬೇಗ ಮಾಗುತ್ತೆ ಮತ್ತು ಬೇಗ ಒಣಗೋದಕ್ಕೂ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸುಟ್ಟ ಗಾಯಕ್ಕೂ ಅಷ್ಟೇ ಕೊಬ್ಬರಿ ಎಣ್ಣೆ ಬಳಸಿ ಅಥವಾ ಈ ಬ್ಲ್ಯಾಕ್ ಬೆರ್ರಿ ಎಲೆ ನಿಮ್ಗೇನಾದರೂ ಸಿಕ್ಕಿದ್ರೆ ಹತ್ತಿರದಲ್ಲಿ ಇದ್ದರೆ ಆ ಎಲೆಯನ್ನು ಬಳಸ್ತಾ ಬಂದರೆ ತುಂಬ ಬೆಸ್ಟ್ ಅಂತಲೇ ಹೇಳಬಹುದು. ಆಗುವಂಥ ಹುಣ್ಣಾಗಿರಬಹುದು ಅಥವಾ ಹೊಟ್ಟೆ ಕರುಳಿನಲ್ಲಿ ಆಗುವಂಥ ಹುಣ್ಣಾಗಿರ್ಬೋದು, ಈ ಥರ ಹುಣ್ಣಿನ ಸಮಸ್ಯೆಗಳು ಕೆಲವೊಂದು ಬಾರಿ ನಮ್ಮ ದೇಹದಲ್ಲಿ ಆಗುವಂತಹ ಕೆಲವೊಂದು ಪ್ರಾಬ್ಲಮ್ಗಳಿಂದ ಸೃಷ್ಟಿಯಾಗುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡುವಂಥ ಶಕ್ತಿ ಈ ಬ್ಲ್ಯಾಕ್ಬೆರಿ ಎಲೆಗೆ ಇದೆ. ಸೊ ಆದಷ್ಟು ನಾವು ಹೆಚ್ಚಾಗಿ ಬ್ಲ್ಯಾಕ್ಬೆರಿ ಎಲೆಯನ್ನು ತಿಂತಾ ಬಂದರೆ ಅಥವಾ ಅಥವಾ ಅದರ ಕಷಾಯವನ್ನು ಮಾಡ್ತಾ ಕುಡಿತಾ ಬಂದರೆ ಬೆಸ್ಟ್ ರಿಸಲ್ಟನ್ನು ಕಾಣಬಹುದು ಮತ್ತು ನಮ್ಮ ಹೆಲ್ತನ್ನು ನಾವು ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ಬೆಸ್ಟ್ ವೇ ಅಂತಲೇ ಹೇಳ್ಬೋದು. ಇದಲ್ಲದೆ ನಾವು ಪ್ರತಿನಿತ್ಯ ಬ್ಲ್ಯಾಕ್ಬೆರಿ ಎಲೆಯ ಕಷಾಯ ಅಥವಾ ಚಹಾ, ನೀವು ಏನು ಕಂಫರ್ಟಬಲ್ ಅನಿಸುತ್ತೋ ಅದು, ಅಥವಾ ನೀರನ್ನಾದರೂ ಕುಡಿತಾ ಬನ್ನಿ. ಅದನ್ನು ನೀರಲ್ಲಿ ಉನಿ ಹಾಕಿ ಆ ಎಲೆಗಳನ್ನು ನೀರಲ್ಲಿ ಉನಿ ಹಾಕಿ ಆ ನೀರನ್ನು ಕುಡಿತಾ ಬಂದರೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ ಮತ್ತು ನಾವು ಹೆಲ್ದಿಯಾಗಿರಬಹುದು. ಇದಲ್ಲದೆ ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ ಮೂಲವ್ಯಾಧಿ ಸಮಸ್ಯೆಗೂ ಕೂಡ ಬೆಸ್ಟ್ ರಿಸಲ್ಟನ್ನು ಪಡಿಬಹುದು. ಸೊ ಸಾಮಾನ್ಯವಾಗಿ ಹೆಚ್ಚಾಗಿ ಎಕ್ಸೆಸ್ ಆಫ್ ಹೀಟಿಂದ ಅಥವಾ ನೀವು ಹೆಚ್ಚಾಗಿ ಏನಾದರೂ ಹೀಟ್ ಪದಾರ್ಥನೇ ತಿಂತಾ ಬರ್ತಾ ಇದ್ದರೆ ಮೂಲವ್ಯಾಧಿ ಸಮಸ್ಯೆಗಳು ಕಾಣಿಸ್ಕೊಳ್ತೆ ಅಥವಾ ದೇಹದಲ್ಲಿ ಯಾವ್ದಾದ್ರು ಹಾರ್ಮೋನ್ ಇಂಬ್ಯಾಲೆನ್ಸಿಂದನೂ ಕೂಡ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನಾವು ಅವಾಯ್ಡ್ ಮಾಡೋದಕ್ಕೆ ಕೆಲವೊಬ್ಬರು ಆಪ್ರೇಷನ್ ಮಾಡಿಸ್ಕೋತಾರೆ ಅಥವಾ ಟ್ರೀಟ್ಮೆಂಟನ್ನು ಈಗಲೂ ತೊಗೋತಾ ಇರ್ತಾರೆ. ಸೊ ಟ್ರೀಟ್ಮೆಂಟನ್ನು ಅವಾಯ್ಡ್ ಮಾಡಬೇಕು, ನನಗೆ ಇದಾಗ್ತಾ ಇಲ್ಲ ಅಂತ ಹೇಳೋದಾದರೆ ನೀವು ಬ್ಲ್ಯಾಕ್ಬೆರಿ ಎಲೆಯ ನೀರನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ಪೈಲ್ಸ್ ಬೇಗ ಕ್ಯೂರ್ ಆಗುತ್ತೆ ಮತ್ತು ನೀವು ಹೆಲ್ದಿ ಆಗಿರಬಹುದು. ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ.
ಇದಲ್ಲದೆ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡಿ ಯಾವುದೇ ರೀತಿಯ ಕ್ಯಾನ್ಸರ್ನ ಕೂಡ ದೂರ ಇಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತ ಹೇಳೋದಾದರೆ ಪ್ರತಿನಿತ್ಯ ನೀವು ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ತಿನ್ನೋದು. ಸೊ ಎಲೆ ಎಲೆ ತಿನ್ನೋದಕ್ಕಾದರೆ ತಿನ್ನಿ, ಅಥವಾ ನೀವು ಅದರ ನೀರನ್ನು ಕುಡಿತಾ ಬಂದರೆ ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಹೊಸ ಜೀವಕೋಶಗಳ ಉತ್ಪತ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಕ್ಯಾನ್ಸರ್ನ ಉತ್ಪತ್ತಿ ಮಾಡುವಂತಹ ಜೀವಕೋಶಗಳ ವಿರುದ್ಧ ಹೋರಾಡಿ ಮತ್ತು ನಮ್ಮ ದೇಹವನ್ನು ಸ್ಟ್ರಾಂಗ್ ಆಗಿಡೋದಕ್ಕೆ ಅಥವಾ ಕ್ಯಾನ್ಸರಿಂದ ಮುಕ್ತಿಯನ್ನು ಪಡೆಯೋದಕ್ಕೆ ಬೆಸ್ಟ್ ಸೊಲ್ಯೂಷನ್ನ ಈ ಬ್ಲ್ಯಾಕ್ ಬೆರ್ರಿ ಎಲೆಗಳು ಕೊಡುತ್ತೆ. ಇನ್ನು ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಬಳಸೋದ್ರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಸುಮ್ಮನೆ ಬಿಸಿಲಲ್ಲಿ ಓಡಾಡಿದ್ರೂ ಕೂಡ ಬೇಗ ರ್ಯಾಷಸ್ ಆಗುತ್ತೆ, ಸ್ಕಿನ್ ಪ್ರಾಬ್ಲಮ್ಸ್ ಆಗುತ್ತೆ, ಮತ್ತು ಇಚ್ಚಸ್ ಆಗಿರಬಹುದು. ಈ ಥರ ಸುಮ್ಮನೆ ಬಿಸಿಲಲ್ಲಿ ಹೋಗಿದ್ದು ಬಂದರೂ ಕೂಡ ತುಂಬಾ ಸ್ಕಿನ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರದ್ದು ಪ್ರತಿನಿತ್ಯ ಬ್ಲ್ಯಾಕ್ ಬೆರ್ರಿ ಎಲೆಯ ನೀರನ್ನು ಅಥವಾ ನೀರನ್ನು ನೀವು ಅಲರ್ಜಿ ಆಗಿರುವಂತಹ ಅಲರ್ಜಿ ಆಗಿರುವಂತಹ ಜಾಗಕ್ಕೆ ಅಪ್ಲೈ ಮಾಡಬಹುದು, ಅಥವಾ ನೀವು ಆ ನೀರನ್ನು ಕುಡಿಲೂಬಹುದು. ಎರಡು ರೀತಿಯೂ ಕೂಡ ನೀವು ಬೆಸ್ಟ್ ಸೊಲ್ಯೂಷನನ್ನು ಪಡಿಬಹುದು. ಬೇಗ ಗುಡ್ ರಿಸಲ್ಟ್ ಕೂಡ ಸಿಗುತ್ತೆ. ಹೇಗಪ್ಪ ಅಂತ ಹೇಳೋದಾದರೆ, ರಕ್ತಕ್ಕೆ ಸೇರುವಾಗ ಅದು ಬ್ಲಡ್ ಪ್ಯೂರಿಫೈಡ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ, ಬ್ಲಡ್ ಪ್ಯೂರಿಫಿಕೇಷನ್ ಮಾಡುತ್ತೆ. ಸೊ ಬ್ಲಡ್ ಪ್ಯೂರಿಫಿಕೇಷನ್ ಚೆನ್ನಾಗ್ತಾ ಇದೆ ಅಂತಂದರೆ ಯಾವುದೇ ರೀತಿಯ ಅಲರ್ಜಿ ಸಮಸ್ಯೆ ಆಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಇದ್ಯಾವುದೂ ಹತ್ತಿರಕ್ಕೂ ಬರೋದಿಲ್ಲ. ಸೊ ಬೆಸ್ಟ್ ಸೊಲ್ಯೂಷನ್ನ ನೀವು ಪಡಿತಾ ಇದ್ದೀರಾ ಅಂತ ಯಾವಾಗ ಗೊತ್ತಾಗುತ್ತೆ ಅಂತಂತ ಹೇಳೋದಾದರೆ, ನೀವು ಹೆಚ್ಚಾಗಿ ನೀರಿನಂಶ ಇರುವಂತಹ ಆಹಾರ ಅಥವಾ ತರಕಾರಿ, ಹಣ್ಣು ಇವೆಲ್ಲ ತಿಂತಾ ಬಂದರೆ ಸ್ಕಿನ್ ಪ್ರಾಬ್ಲಮ್ಸ್ಗಳು ಬರೋದಿಲ್ಲ. ಪ್ರತಿನಿತ್ಯ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿಯೋದಕ್ಕೆ ಟ್ರೈ ಮಾಡಿ. ಸೊ ಹೆಲ್ದಿಯಾಗಿರಬಹುದು. ಮತ್ತು ಪದೇ ಪದೇ ನಿಮ್ಗೇನಾದರೂ ಜ್ವರ, ಶೀತ, ನೆಗಡಿ, ಸೋಂಕು ಅಂತ ಹೇಳ್ಬೋದು, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳು. ಸೊ ಇದೇನಾದರೂ ಪ್ರತಿನಿತ್ಯ ಬರ್ತಾನೆ ಇದೆ, ಪದೇ ಪದೇ ಸ್ನೀಸ್ ಆಗಿರಬಹುದು, ಶೀತ ಆಗಿರಬಹುದು, ಇವೆಲ್ಲ ಬರ್ತಾ ಇದೆ ಅಂತ ಹೇಳೋದಾದರೆ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಕೆಲವೊಬ್ಬರಿಗೆ ಬರೀ ಒಗ್ಗರಣೆ ಹಾಕಿದ್ರೂ ಕೂಡ ನೆಗಡಿ ಸ್ಟಾರ್ಟ್ ಆಗುತ್ತೆ, ಅಥವಾ ದುಂಬೊಡಿದ್ರೆ ಈ ಥರ. ಸೊ ಅವ್ರಿಗೆ ಈ ಬ್ಲ್ಯಾಕ್ ಬೆರ್ರಿ ಎಲೆಯ ಕಷಾಯವನ್ನು ಕುಡಿತಾ ಬಂದರೆ ಬೇಗ ನೆಗಡಿ ಕೂಡ ಅವಾಯ್ಡ್ ಆಗುತ್ತೆ, ಮತ್ತು ಜ್ವರ ಕೂಡ ಕಮ್ಮಿ ಆಗೋದಕ್ಕೆ ಬೆಸ್ಟ್ ಅಂತಲೇ ಹೇಳಬಹುದು. ಇನ್ನು ನಾವು ಮನುಷ್ಯ ಜಾತಿ ಹೇಗಪ್ಪ ಅಂತ ಹೇಳೋದಾದರೆ, ಎಷ್ಟೇ ವಯಸ್ಸಾದರೂ ವಯಸ್ಸಾ ವಯಸ್ಸು ಆಗಿಲ್ಲದೆ ಇರೋ ರೀತಿ ಕಾಣಬೇಕು, ತುಂಬ ಸುಂದರವಾಗಿರಬೇಕು, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರಬೇಕು ಅಂತ ಹೇಳ್ತಾರೆ. ಸೊ ಆಗಿನ ಕಾಲದವರು ಎಷ್ಟು ವರ್ಷ ಆದರೂ ಕೂಡ ಅಷ್ಟೇ ಎನರ್ಜೆಟಿಕ್ ಆಗಿರೋರು, ಯಂಗ್ ಆಗಿರೋರು, ಅಷ್ಟೊಂದು ವಯಸ್ಸಾಗಿದೆ ಅಂತಲೇ ಗೊತ್ತಾಗೋದಿಲ್ಲ. ಬಟ್ ಈಗೆಲ್ಲ ತರ್ಟಿ ಫಾರ್ಟಿಗೆಲ್ಲ ತುಂಬ ಏಜ್ ಆದವ್ರಂಗೆ ಅನಿಸ್ತಾರೆ, ತುಂಬ ಫ್ಯಾಟ್ ಆಗಿರಬಹುದು ಅಥವಾ ತುಂಬ ಲೀನ್ ಆಗಿದ್ರೂ ಕೂಡ ಅಟ್ರಾಕ್ಟಿವ್ ಆಗಿರೋದಿಲ್ಲ. ಸೊ ಈ ಥರ ಪ್ರಾಬ್ಲಮ್ಗಳಿರುತ್ತೆ. ಅವರು ಹೆಚ್ಚಾಗಿ ನಿಮ್ಮ ಸೌಂದರ್ಯದ ಮೇಲೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ತುಂಬ ವರ್ಷ ನಾನು ಚೆನ್ನಾಗಿ ಕಾಣಿಸ್ಬೇಕು, ನಾನು ಅಟ್ರಾಕ್ಟಿವ್ ಆಗಿರಬೇಕು, ನೋಡೋರ ಕಣ್ಣಿಗೆ ನಾನು ಅದ್ಭುತವಾಗಿ ಕಾಣಿಸ್ಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಪ್ರತಿನಿತ್ಯ ಈ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ತಗೊಂಡು ನೀರಲ್ಲಿ ಉಣ್ಯಾಕಿ ಅಥವಾ ಚೆನ್ನಾಗಿ if possible ಕುದಿಸೋಕಾದರೆ ಕುದಿಸಬಹುದು. ಪ್ರತಿನಿತ್ಯ ಕುಡಿತಾ ಬನ್ನಿ, ನಿಮ್ಮ ತ್ವಚೆ ಯಾವಾಗಲೂ ಯಂಗಾಗಿರುತ್ತೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ, ಮತ್ತು ಹೊಸ ಜೀವಕೋಶಗಳ ಉತ್ಪತ್ತಿಯಿಂದ ಸ್ಕಿನ್ ಚೆನ್ನಾಗಿರುತ್ತೆ, ಡೆಡ್ ಸ್ಕಿನ್ನ ಡೆಡ್ ಸೆಲ್ಸ್ನ ಆಚೆ ಹಾಕೋದಕ್ಕೆ ತುಂಬ ಹೆಲ್ಪ್ಫುಲ್ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಬಟ್ ಒಟ್ಟಿನಲ್ಲಿ ನೀವು ಚೆನ್ನಾಗಿ ಕಾಣಿಸೋದಕ್ಕೆ ಬೆಸ್ಟ್ ಸೊಲ್ಯೂಷನನ್ನು ಕೊಡುತ್ತೆ ಅಂತ ಹೇಳ್ಬಹುದು. ಇದಲ್ಲದೆ ನಾವು ಪ್ರತಿನಿತ್ಯ ಈ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಬಳಸಿದ್ರೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಇದರಲ್ಲಿ ಕರಗುವಂತಹ ನಾರು ಇರೋದ್ರಿಂದ ಜೀರ್ಣಕ್ರಿಯೆಯೂ ಚೆನ್ನಾಗಾಗತ್ತೆ. ಸೊ ಜೀರ್ಣಕ್ರಿಯೆ ಚೆನ್ನಾಗಾದರೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಬಹುದು, ಹೊಟ್ಟೆಯಲ್ಲಿ ಉರಿಯೂತದ ಸಮಸ್ಯೆ ಆಗಿರಬಹುದು, ಅಥವಾ ಹಿಂಸೆ ಅನ್ಸೋದಾಗಿರಬಹುದು, ವಾಮಿಟ್ ಬರೋದಾಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಇದರ ಜೊತೆಗೆ ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ ಅಂತ ಹೇಳಿದೆ. ಮತ್ತು ಸಂಧಿವಾತವನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಬ್ಲ್ಯಾಕ್ ಬೆರ್ರಿ ಎಲೆ ಬ್ಲಾಕ್ ಬೆರ್ರಿ ಎಲೆಗೆ ಇರುತ್ತೆ. ಮತ್ತು ಉತ್ಕರ್ಷವನ್ನು ಕೂಡ ಕಂಟ್ರೋಲ್ ಮಾಡುವಂಥ ಶಕ್ತಿ ಈ ಬ್ಲಾಕ್ ಬೆರ್ರಿ ಎಲೆಗೆ ಇರುತ್ತೆ. ನಮ್ಮ ಬೋನನ್ನು ಸ್ಟ್ರಾಂಗ್ ಮಾಡುವಂಥ ಶಕ್ತಿ ತುಂಬಾ ಇರುತ್ತೆ ಈ ಎಲೆಗೆ. ಸೊ ಆದಷ್ಟು ಪ್ರತಿನಿತ್ಯ ನೀವು ಒಂದೇ ಒಂದು ಗ್ಲಾಸ್ ಸಂಜೆ ಟೈಮು ನೀವು ಈ ನೀರನ್ನು ಚೆನ್ನಾಗಿ ಕುದಿಸಿ, ಎಲೆ ಹಾಕಿ ಚೆನ್ನಾಗಿ ಕುದಿಸಿ ಕುಡಿತಾ ಬಂದರೆ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ, ನೀವು ಹೆಲ್ದಿಯಾಗಿರಬಹುದು. ಬೋನ್ಸಲ್ಲಿ ಕ್ಯಾಲ್ಶಿಯಂ ಪ್ರಮಾಣ ಕಮ್ಮಿಯಾಗಿ ನೀವೇನಾದ್ರು ಟ್ಯಾಬ್ಲೆಟ್ಸ್ ತಗೋತಾ ಇದ್ದರೆ ಆ ಟ್ಯಾಬ್ಲೆಟ್ಸ್ನ ಈಗಲೇ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಈ ಎಲೆಯ ನೀರನ್ನು ಕುಡಿತಾ ಬನ್ನಿ, ಬೇಗ ಸ್ಟ್ರಾಂಗ್ ಆಗುತ್ತೆ. ಬೋನು ವೀಕ್ ಇರೋದು ಕೂಡ ಸ್ಟ್ರಾಂಗ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮತ್ತು ದೃಷ್ಟಿ ಪ್ರಾಬ್ಲಮ್ ಇದ್ರೂ ಕೂಡ ಅದಕ್ಕೂ ಕೂಡ ಸೊಲ್ಯೂಷನನ್ನು ಪಡಿಬಹುದು. ವಿಟಮಿನ್ ಸಿ ಕೂಡ ಇದರಲ್ಲಿ ಹೈಡ್ ಆಗಿರುತ್ತೆ. ಸೊ ನಾವು ಪ್ರತಿನಿತ್ಯ ಈ ನೀರನ್ನು ಕುಡಿತಾ ಬಂದರೆ ಕಣ್ಣಿನ ಕಾಯಿಲೆ ಕೂಡ ಬೇಗ ದೂರ ಆಗುತ್ತೆ. ಮತ್ತು ನೀವೇನಾದರೂ ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನಿಂಗಲ್ಲಿದ್ದರೆ, ಬೇಗ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ಪ್ರತಿನಿತ್ಯ ನೀವು ಯಾವುದೇ ರೀತಿಯ ಚಹಾ ಕುಡಿತಾ ಇದ್ದರೂ ಅದನ್ನು ಸದ್ಯಕ್ಕೆ ಸ್ಟಾಪ್ ಮಾಡಿ ಈ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಕುದಿಸಿ ನೀವು ಜೇನುತುಪ್ಪ ಬೇಕಿದ್ರೆ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸಿಹಿ ಬೇಕಂದರೆ ಸಕ್ಕರೆ ಬೇಡ, ಜೇನುತುಪ್ಪ ಅಥವಾ ಬೆಲ್ಲವನ್ನು ಮಿಕ್ಸ್ ಮಾಡಿ ಕುಡಿತಾ ಬನ್ನಿ. ಬೇಗ ಡಯಟ್ ಕೂಡ ಕಂಪ್ಲೀಟ್ ಆಗುತ್ತೆ, ನೀವು ಸಣ್ಣ ಕೂಡ ಆಗಬಹುದು. ನರಗಳಲ್ಲಿ ಏನಾದರೂ ಬ್ಲಡ್ ಕ್ಲಾಟ್ ಆಗ್ತಾ ಇದ್ದರೆ ಆ ಬ್ಲಡ್ ಕ್ಲಾಟಿಂದ ತುಂಬಾ ದೊಡ್ಡ ಸಮಸ್ಯೆ ಆಗುವಂತಹ ಚಾನ್ಸಸ್ ಇರುತ್ತೆ. ಹೇಗಪ್ಪ ಅಂತಂದರೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಇರುತ್ತೆ ಅಥವಾ ಸ್ಟ್ರೋಕ್ ಆಗುವಂತಹ ಚಾನ್ಸಸ್ ಕೂಡ ಹೆಚ್ಚಾಗಿ ಇರೋದ್ರಿಂದ ಬ್ಲಡ್ ಕ್ಲಾಟ್ ದೇಹದ ಒಳಗಡೆ ಆಗಬ ಆಗಬಾರ್ದು, ನರಗಳಲ್ಲೂ ಕೂಡ ಆಗಬಾರ್ದು ಛೇ ನರಗಳಲ್ಲೂ ಕೂಡ ಬ್ಲಡ್ ಕ್ಲಾಟ್ ಆಗಬಾರ್ದು. ಸೊ ಹೆಚ್ಚಾಗಿ ಇದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ. ನೀವು ಪ್ರತಿನಿತ್ಯ ಈ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಕುಡಿತಾ ಬಂದರೆ ಅಥವಾ ನೀರನ್ನು ಕುಡಿತಾ ಬಂದರೆ ನಿಮಗೆ ರಕ್ತ ಹೆಪ್ಪುಗಟ್ಟೋದನ್ನು ಕೂಡ ಕಂಟ್ರೋಲ್ ಮಾಡೋಂಥ ಕೆಪಾಸಿಟಿ ಇದಕ್ಕೆ ಇರುತ್ತೆ. ದೇಹದಲ್ಲಿ ರಕ್ತ ಹೆಪ್ಪುಗಟ್ಟೋದು ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ಹೇಗಪ್ಪ ಅಂತಂದರೆ ಕೆಲವೊಬ್ಬರಿಗೆ ಪ್ಲೇಟ್ಲೆಟ್ಸ್ ಕಮ್ಮಿ ಇರೋದ್ರಿಂದ ನಿಮಗೇನಾದರೂ ಸಣ್ಣ ಪುಟ್ಟ ಗಾಯ ಆದರೂ ಅಥವಾ ದೊಡ್ಡ ದೊಡ್ಡ ಆಕ್ಸಿಡೆಂಟ್ಸ್ ಆದರೂ ಕೂಡ ಬ್ಲಡ್ ಹೋಗ್ತಾನೆ ಇರುತ್ತೆ, ಬ್ಲಡ್ ಕ್ಲಾಟ್ ಆಗೋದಿಲ್ಲ. ಅದಕ್ಕೆ ಕಂಟ್ರೋಲ್ ಮಾಡಬೇಕಂತಂದರೆ ಬ್ಲಡ್ ಕ್ಲಾಟ್ ಆಗಲೇಬೇಕು, ಹೆಪ್ಪುಗಟ್ಟಬೇಕು. ಮೇಲ್ಗಡೆ ದೇಹದ ಮೇಲೆ ನಿಮಗೇನಾದರೂ ಇಲ್ಲಿ ಗಾಯ ಆಗಿದ್ರೆ ಗಾಯ ಆದಮೇಲೆ ಬ್ಲಡ್ ಕ್ಲಾಟ್ ಆದರೆ ಅಥವಾ ಹೆಪ್ಪುಗಟ್ಟಿದ್ರೆ ಮಾತ್ರ ಬ್ಲಡ್ ಸ್ಟಾಪ್ ಆಗೋದು. ಪ್ಲೇಟ್ಲೆಟ್ಸ್ ಏನಾದರೂ ಕಮ್ಮಿ ಇದ್ದರೆ ಅದು ಬ್ಲಡ್ ಹೋಗ್ತಾನೆ ಇರುತ್ತೆ, ಅವಾಯ್ಡ್ ಆಗೋದಿಲ್ಲ. ಸೊ ಆ ಥರ ಸಮಸ್ಯೆ ಇದ್ದರೂ ಕೂಡ ಆ ಬ್ಲಡ್ ಕ್ಲಾಟ್ ಆಗೋದಕ್ಕೆ ಕೂಡ ಈ ಎಲೆಯನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾವು ಪ್ರತಿನಿತ್ಯ ನೀರನ್ನು ಕುಡಿತಾ ಬಂದರೆ ಪ್ಲೇಟ್ಸ್ ಪ್ಲೇಟ್ಲೆಟ್ಸ್ನ ಇನ್ಕ್ರೀಸ್ ಮಾಡುತ್ತೆ ಮತ್ತು ರಕ್ತ ಹೆಪ್ಪುಗಟ್ಟೋದನ್ನು ಕೂಡ ಕ್ರಿಯೇಟ್ ಮಾಡೋದಕ್ಕೆ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ನಾವು ನೀರಲ್ಲಿ ಮಿಕ್ಸ್ ಮಾಡ್ತಾ ಕುಡಿತಾ ಬಂದರೆ ಅಂತ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಬ್ಲ್ಯಾಕ್ ಬೆರ್ರಿ ಹಣ್ಣನ್ನು ಮಾತ್ರ ತಿಂತಾ ಇದ್ವಿ, ಈಗ ಬ್ಲ್ಯಾಕ್ ಬೆರ್ರಿ ಎಲೆಯನ್ನು ಕೂಡ ಬಳಸ್ಕೊಳ್ಳೋಣ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.